ಜೇಕಬ್ನ ವಯಸ್ಸು ಜೇಕಬ್ನ ವಯಸ್ಸು ಏನಾಗಿರಲಿ, ಜೇಕಬ್ ವಯಸ್ಸು ಎಷ್ಟು ಅಂತ ತಗೊಳ್ಳೋಣ, ಎಕ್ಸ್ ಅಂತ ತಗೊಳ್ಳೋಣ. ಓಕೆ, ಅವನ ಮಗನ ವಯಸ್ಸು ವೈ ಅಂತ ತಗೊಂಡಾಗ ಐದು ವರ್ಷಗಳ ಬಳಿಕ, ಈಗಲ್ಲ, ಈಗ ನಿಮ್ಮದು ವಯಸ್ಸು ಎಕ್ಸಾಂಪಲ್ ಐದು ವರ್ಷದ ನೆಕ್ಸ್ಟ್ ನಿಮ್ಮ ಏಜ್ ಎಷ್ಟಾಗುತ್ತೆ ಅಂತ ನೀವೀಗೆಲ್ಲ ಫಿಫ್ಟೀನ್ ಇದ್ದೀರಾ, ಪ್ಲಸ್ ಫೈವ್ ಮಾಡಿದಾಗ ನಿಮ್ಗೆ ಎಷ್ಟಾಗುತ್ತೆ, ಟ್ವೆಂಟಿ ಆಗುತ್ತೆ. ಪ್ಲಸ್ ಫೈವ್ ಮಾಡಲೇಬೇಕು ತಾನೆ ಫೈವ್ ಇಯರ್ಸ್ ಆದಮೇಲೆ ಅಂತ ಕೇಳಿದ್ರೆ. ಅದಕ್ಕೆ ಪ್ರಶ್ನೆ ಇಲ್ಲಿ ಇಂಗ್ಲೀಷಲ್ಲಿ ಹೆನ್ಸ್ ಅಂತ ಇರುತ್ತೆ. Five years hence the age of Jacob will be three times. ಈಗ ಅಪ್ಪನ ವಯಸ್ಸು ಜೇಕಬ್ದು ಎಕ್ಸ್ ಅಂತ ತಗೊಂಡ್ರೆ ಮಗಂದು ಮಗಂದು ಏನಂತ ತಗೊಳ್ತೀವಿ, ಮಗಂದು ವೈ ಅಂತ ತಗೊಳ್ಬೇಕು. ಫೈವ್ ಇಯರ್ಸ್ ಆದಮೇಲೆ ಅಂತ ಹೇಳಿದಾಗ ಎಕ್ಸ್ ಪ್ಲಸ್ ಫೈವ್, ಅಪ್ಪನಿಗೂ ಫೈವ್ ಇಯರ್ಸ್ ಸೇರಿಸ್ಬೇಕು, ಮಗನಿಗೂ ಏನು ಸೇರಿಸ್ಬೇಕು, ಫೈವ್ ಇಯರ್ಸ್ ಸೇರಿಸ್ಬೇಕು. ಆಮೇಲೆ ಏನು ಮಾಡಬೇಕು, ತ್ರೀ ಟೈಮ್ಸ್ ಮೂರು ಮೂರರಷ್ಟಾಗುತ್ತೆ. ಮೂರರಷ್ಟು ಅಂತ ಹೇಳಿದ್ರೆ ಇದನ್ನು ಮಗನ ವಯಸ್ಸು ಎಷ್ಟಾಗುತ್ತೆ, ಮೂರರಷ್ಟು. ಓಕೆ, ಇದು ಒಂದು ಸಮೀಕರಣ. ಇನ್ನು ಮಾಡೋದು ಗೊತ್ತಿದೆ, ಇದನ್ನು ಇದನ್ನು ಗುಣಿಸೋದು, ಇದನ್ನು ಇದನ್ನು ಗುಣಿಸೋದು, ಸಮೀಕರಣ ಮಾಡೋದು. ಈಗ ನೆಕ್ಸ್ಟ್ ಈಕ್ವೇಷನ್ ತಗೊಳ್ಳೋದು ಹೇಗೆ, ಐದು ವರ್ಷದ ಹಿಂದೆ ಏನು Jacob was five years ago, ಹಿಂದೆ ಹಿಂದೆ ಅಂತ ಹೇಳಿದಾಗ ಮೈನಸ್ ಮಾಡಬೇಕು. ಆಗ ಏನು ಈಕ್ವೇಷನ್ ಆಗುತ್ತೆ, ಎಕ್ಸ್ ಮೈನಸ್ ಐದು, ಐದು ವರ್ಷ ಕಳಿಬೇಕು, ಏನಾಗುತ್ತಂತೆ, ಮಗನ ವಯಸ್ಸಿನ ಏಳರಷ್ಟು. ಆಗ ಮಗಂದು ಏನು ಕಳಿಬೇಕು ನಾವು, ವೈ ಮೈನಸ್ ಫೈವ್ ಅಂತ ಬರಿಬೇಕು, ಏಳರಷ್ಟಾಗುತ್ತೆ. ಇದೊಂದು ಈಕ್ವೇಷನ್. ಈ ಈಕ್ವೇಷನ್ನ ಹೇಗೆ ಸಾಲ್ವ್ ಮಾಡೋದು ಅಂತ ನೋಡೋಣ. ಈಗ
ಮಾಡಬೇಕು, ಗುಣಿಸ್ಬೇಕು ಇದನ್ನು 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 ಇದನ್ನು. ಆಗ ಮೂರು ಇಂಟು ವೈ ಮೂರು ವೈ ಮೂರು ಐದಲಿ ಹದಿನೈದು ಬರ್ತದೆ. ಈಗ ಎಕ್ಸ್ ಇದನ್ನು ಈಚೆ ತಂದಾಗ ಮೈನಸ್ ಮೂರು ವೈ ಈಕ್ವಲ್ ಟು ಹದಿನೈದು, ಈ ಪ್ಲಸ್ ಐದನ್ನು ಈಚೆ ತಂದಾಗ ಮೈನಸ್ ಐದು ಆಗುತ್ತೆ, ಈಕ್ವಲ್ ಟಿಂದ ಈಚೆ ಇರೋದ್ರಿಂದ. ಆಗ ಎಕ್ಸ್ ಮೈನಸ್ ಮೂರು ವೈ ಈಕ್ವಲ್ ಟು ಹದಿನೈದರಿಂದ ಐದು ಹೋದರೆ ಎಷ್ಟಾಗುತ್ತೆ, ಹತ್ತಾಗುತ್ತೆ. ಇದನ್ನು ಈಕ್ವೇಷನ್ ನಂಬರ್ ಒಂದು ಅಂತ ತಗೊಳ್ಳಿ. ಐದು ವರ್ಷದ ಹಿಂದೆ, ಫೈವ್ ಇಯರ್ಸ್ ಎಗೋ ಅಂತ ನೋಡಿ ಮಕ್ಕಳೇ, ನಿಮ್ಗೀಗ ಹದಿನೈದು ವರ್ಷ, ಐದು ವರ್ಷದ ಹಿಂದೆ ಅಂತ ಹೇಳಿದಾಗ ಏನು ಮಾಡ್ತೀರಾ ನೀವು, ಹ ನಿಮ್ಮ ವಯಸ್ಸು ಹದಿನೈದು, ಹದಿನೈದರಿಂದ ಐದನ್ನು ಮೈನಸ್ ಮಾಡ್ತೀರಾ. ಆಗ ಈಗ ಎಕ್ಸ್ ವಯಸ್ಸಿರೋದ್ರಿಂದ ಜೇಕಬ್ಗೆ ಎಕ್ಸ್ ಮೈನಸ್ ಐದು ಅಂತ ಮಾಡ್ತೀವಿ. ಇಲ್ಲಿನೂ ವೈ ಮೈನಸ್ ಐದು, ಮಗಂದು ಸಹ ವೈ ಮೈನಸ್ ಐದು. ಸೆವೆನ್ ಟೈಮ್ಸ್ ಏಳು ಪಟ್ಟು ಅಂತಿರೋದ್ರಿಂದ ಏಳು ಇಂಟು ವೈ ಮೈನಸ್ ಐದು ಅಂತ ಮಾಡ್ತೀವಿ. ಇದನ್ನು ಗುಣಿಸ್ಬೇಕು, ಏಳು ಇಂಟು ವೈ ಏಳು ವೈ ಮೈನಸ್ ಏಳು ಐದಲಿ ಮೂವತ್ತೈದು, ಸೆವೆನ್ ಫೈವ್ ಸ ತರ್ಟಿ ಫೈವ್ ಆಗುತ್ತೆ. ಈಗ ಎಕ್ಸ್ ಇದನ್ನು ಈ ಕಡೆ ತೊಗೊಂಬನ್ನಿ, minus seven y equal to minus thirty ಫೈವ್ನ ಹಾಗೆ ಬರ್ಕೊಳ್ಳಿ. ಈ ಮೈನಸ್ ಫೈಯನ್ನು ಈಚೆ ತಂದಾಗ ಪ್ಲಸ್ ಫೈವ್ ಆಗುತ್ತೆ. ಆಗ x minus seven y equal to thirty ಫೈಯಿಂದ ಫೈಯನ್ನು minus ಮಾಡಬೇಕು, ಯಾಕೆಂದರೆ ಒಂದು ಪ್ಲಸ್ ಸೈನು ಒಂದು ಮೈನಸ್ ಸೈನ್ ಇದೆ, ಒಂದು ಪ್ಲಸ್ ಚಿಹ್ನೆ ಒಂದು ಮೈನಸ್ ಚಿಹ್ನೆ ಇದ್ದಾಗ ಕಳಿಬೇಕು. ಆಗ ಮೂವತ್ತೈದರಿಂದ ಐದನ್ನು ಕಳೆದಾಗ ಮೈನಸ್ ತರ್ಟಿ ಬರ್ತದೆ. ಇದನ್ನು ಈಕ್ವೇಷನ್ ನಂಬರ್ ಟೂ ಅಂತ ತಗೊಳ್ಳಿ. ಈಗ ಈಕ್ವೇಷನ್ ನಂಬರ್ ಒಂದನ್ನು ನಾವು ತಗೊಂಡು ನಾವು ಎಕ್ಸ್ ಬೆಲೆಯನ್ನು ಕಂಡುಹಿಡ್ಕೊಳ್ಳೋಣ. ಆಗ ಎಕ್ಸ್ is equal to ಈಗ ಟೆನ್ ಈಕ್ವಲ್ ಟು ಟೆನ್ ಇದೆ, ಅದನ್ನು ಹಾಗೆ ಬರೆದಿದ್ದೀನಿ. ಈ ಮೈನಸ್ ತ್ರೀ ವೈ ಇದ್ದಿದ್ದನ್ನು ಆಚೆ ತಗೊಂಡೋದಾಗ ಪ್ಲಸ್ ತ್ರೀ ವೈ ಆಗುತ್ತೆ. ಇದನ್ನು ಸ್ಟಾರ್ ಅಂತ ತಗೊಳ್ಳಿ. ಈ ಸ್ಟಾರನ್ನು ಈಕ್ವೇಷನ್ ಎರಡರಲ್ಲಿ ಆದೇಶಿಸಬೇಕು.
ಅಂದರೆ ಈ ಎಕ್ಸ್ ಇದ್ದ ಜಾಗಕ್ಕೆ ನಾವೀಗ ಮಾಡಿಟ್ಕೊಂಡಿದ್ದೀವಲ್ಲ ಇಲ್ಲಿ ಎಕ್ಸ್ is equal to ಹತ್ತು ಪ್ಲಸ್ ಮೂರು ವೈ ಅಂತ ಬರೆದಿದ್ದೀವಲ್ಲ, ಅದನ್ನು ಬರಿಬೇಕು ಎಲ್ಲಿಗೆ? ಈ ಎಕ್ಸ್ ಇದ್ದ ಜಾಗಕ್ಕೆ. ಸೊ ಹಾಗೆ ಬರೆದಾಗ ಎಕ್ಸ್ ಇದ್ದ ಜಾಗಕ್ಕೆ ಹತ್ತು ಪ್ಲಸ್ ಮೂರು ವೈ ಮೈನಸ್ ಇಲ್ಲಿ ಏನಿದೆ ಮೈನಸ್ ಏಳು ವೈ ಅಂತಿದೆ, ಅದನ್ನು ಹಾಗೆ ಬರೆದ್ಬಿಟ್ಟಿದ್ದೀನಿ, ಈಕ್ವಲ್ ಟು ಮೈನಸ್ ತರ್ಟಿ ಅಂತ ಬರಿತೀನಿ. ಆಗ ಟೆನ್ ಮೈನಸ್ ಇಲ್ಲಿ ನೋಡಿ ಒಂದು ಪ್ಲಸ್ಸು ಒಂದು ಮೈನಸ್ ಎರಡು ಬೇರೆ ಒಂದೇ ಥರ ಸಂಖ್ಯೆ ವೈ ವೈ ಅಂತಿದೆ, ಅಂದರೆ ಸಜಾತಿಯ ಪದಗಳು ಲೈಕ್ ಟರ್ಮ್ಸ್ ಆಗಿದೆ. ಆಗ ನಮಗೆ ಇದರಿಂದ ಇದನ್ನು ಮೈನಸ್ ಮಾಡಬೇಕು. ಯಾವುದರಿಂದ? ಮೂರರಿಂದ ಏಳು ಕಳೆಯೋಕ್ಕಾಗಲ್ಲ, ಏಳರಿಂದ ಮೂರನ್ನು ಮೈನಸ್ ಮಾಡಿದಾಗ ನಮಗೆ ಫೋರ್ ಬರ್ತದೆ. ಫೋರ್ ಎಂಥ ಫೋರ್ ಬರ್ತದೆ? ಮೈನಸ್ ಫೋರ್ ಬರ್ತದೆ. ಯಾಕೆ ಮೈನಸ್ ಫೋರ್? ಇದೆರಡರಲ್ಲಿ ಗ್ರೇಟರ್ ನಂಬರ್, ದೊಡ್ಡ ನಂಬರ್ ಯಾವುದು? ಸೆವೆನ್. ಸೆವೆನ್ ಹಿಂದೆ ಇರುವ ಸೈನನ್ನೇ ಹಾಕಬೇಕು, minus five four y. So minus four y equal to minus ಮೂವತ್ತು. ಇದರಲ್ಲಿ ಏನೂ ಇಲ್ಲ ಅಂತ ಹೇಳಿದ್ರೆ ಪ್ಲಸ್ ಅಂತ ಸ ಅರ್ಥ. ಇಲ್ಲಿ ಚಿಹ್ನೆಗಳೇನೂ ಇಲ್ಲ ಅಂತ ಹೇಳಿದ್ರೆ ಹತ್ತಿರ ಹಿಂದೆ ಚಿಹ್ನೆಗಳೇನು ಕೊಟ್ಟಿಲ್ಲ, ಆಗ ಅರ್ಥ ಏನು? ಪ್ಲಸ್ ಅಂತ. ಇದನ್ನು ಆಚೆಗೆ ತರುವಾಗ ಏನಾಗುತ್ತೆ? ಮೈನಸ್ ಆಗುತ್ತೆ. So minus thirty minus ten ಎಷ್ಟಾಯಿತು? ಮೈನಸ್ ಫಾರ್ಟಿ ಆಯಿತು. Minus four y equal to minus forty. ನೋಡಿ ಈ ಮೈನಸ್ ಮೈನಸ್ ಕ್ಯಾನ್ಸಲ್ ಆಗುತ್ತೆ, ಮೈನಸ್ ಇಂಟು ಮೈನಸ್ ಪ್ಲಸ್ ಅಲ್ವಾ? So y equal to forty. ಇಲ್ಲಿ ಇಂಟು ಇರೋದನ್ನ ಕೆಳಗೆ ಡಿವೈಡ್ ಮಾಡಬೇಕಾಗುತ್ತೆ, ಭಾಗಿಸ್ಬೇಕಾಗುತ್ತೆ. ನಾಲ್ಕು ಹತ್ತಲಿ ನಲವತ್ತು. ವೈ ಬೆಲೆ ಎಷ್ಟು ಬಂತು? ಹತ್ತು ಬಂತು. ಈ ಬೆಲೆಯನ್ನು ವೈ ಈಕ್ವಲ್ ಟು ಹತ್ತನ್ನೇ ಯಾವುದ್ರಲ್ಲಿ ಹಾಕ್ಬೇಕು ನಾವು? ಈ ಸ್ಟಾರಲ್ಲಿ ಹಾಕಬೇಕು. ಆಗ ಎಕ್ಸ್ is equal to ಹತ್ತು ಪ್ಲಸ್ ಮೂರು, ವೈ ಇದ್ದಲ್ಲಿ ಎಷ್ಟು ಹಾಕಬೇಕು ಕಂಡುಹಿಡಿದಿದ್ದೀವಿ ಈಗ ತಾನೇ, ಹತ್ತು ಅಂತ ಹಾಕಿ. ಆಗ ಹತ್ತು ಅಂತ ಹಾಕಿದ್ರೆ ಮೂರು ಹತ್ತಲಿ ಮೂವತ್ತಾಗುತ್ತೆ, ಮೂವತ್ತು ಹತ್ತು ಎಷ್ಟಾಯಿತು? ನಲವತ್ತು. ನೋಡಿ ಮಕ್ಕಳೇ, ಅಪ್ಪನ ವಯಸ್ಸು ಎಷ್ಟಾಯಿತು? ಜೇಕಬ್ರ ವಯಸ್ಸು ಎಷ್ಟಾಯಿತು? ನಲವತ್ತು ವರ್ಷ. ಮಗನ ವಯಸ್ಸು ಎಷ್ಟು ಬಂತು? ಹತ್ತು ವರ್ಷ ಆಯಿತು. ಇದನ್ನು ಕಮೆಂಟ್ ಸೆಕ್ಷನಲ್ಲಿ ಹಾಕಿ ನಿಮ್ಗೆ ಎಷ್ಟು ಜನರಿಗೆ ಆನ್ಸರ್ ಗೊತ್ತಿದೆ ಅಂತ ನೋಡೋಣ. Find the H C F of smallest prime number and the smallest composite number. ಮಾಸಾಹ ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆಯ ಮತ್ತು ಅತ್ಯಂತ ಚಿಕ್ಕ ಸಂಯುಕ್ತ ಸಂಖ್ಯೆಯ ಮಾಸಾಅವನ್ನು ಕಂಡುಹಿಡಿಯಿರಿ.